ವೀಕ್ಷಕರೇ, Arunamba Creationsಗೆ ಸ್ವಾಗತ. ದಿಢೀರಂತ ತರಕಾರಿ ದೋಸೆ ಹೇಗೆ ಮಾಡೋದು ಅಂತ ಗೊತ್ತಾ ನಿಮಗೆ? ನೋಡಿ, ನಾನು ಹೇಳ್ತಿದ್ದೀನಿ. ಈಗ ಇಷ್ಟೊಂದು ತರಕಾರಿಗಳು ತೊಗೊಂಡಿದ್ದೀನಿ ನಾನು. ಟೊಮೆಟೊ, ಬೀಟ್ರೂಟು, ತೊಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ತುರಿದಿರೋದಂತಹ ಸೋರೆಕಾಯಿ, ಮತ್ತು ಈರುಳ್ಳಿ, ಮತ್ತು <clears throat> broccoli, ಎಲೆಕೋಸು, ಕ್ಯಾರೆಟು ಎಲ್ಲ ತೊಗೊಂಡಿದ್ದೀನಿ. ಈಗ ನೋಡಿ, ಎಲ್ಲ ಇಷ್ಟೊಂದು ತೊಗೊಂಡಿದ್ದೀನಿ. ಇಷ್ಟನ್ನೆಲ್ಲ ನಾನು ಬಟ್ಟಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಬಿಡೋಣ. ಅನ್ನು ಹಾಕ್ಕೊಂಡಿದ್ದಾಗಿದೆ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಚಿರೋಟಿ ರವೆ ಅಥವಾ ಸಣ್ಣ ರವೆ ತೊಗೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟಿದು ಬೇಸನ್ನು ಪೌಡರ್ ಇದು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಮೈದಾ ತೊಗೊಂಡಿದ್ದೀನಿ, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ನೋಡ್ಕೊಂಡು ಹಾಕ್ಕೊಳ್ತಿದ್ದೀನಿ. ನೀವು ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಹಿಟ್ಟುಗಳನ್ನು ಹಾಕ್ಕೊಳ್ಳಿ. ತರಕಾರಿನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು. ಕಾಯಿ ರೌಂಡಾಗಿ ಹೆಚ್ಚಿರೋದನ್ನು ತೊಗೊಂಡಿದ್ದೀನಿ. ಹಿಟ್ಟಿಗೆ ಈಗ ಉಪ್ಪನ್ನು ಸೇರಿಸೋಣ. ನೀರು ಹಾಕಿ ಕಲಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಕಲಸಿದ್ದಾಗಿದೆ, ತೆಗಿತಾ ಇದ್ದೀನಿ ಅದನ್ನು. ದೋಸೆ ಹಿಟ್ಟಿನ ಅದಕ್ಕೆ ಕಲಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ಇದನ್ನು ಒಂದು 10 ನಿಮಿಷ ಬಿಟ್ಬಿಡೋಣ. ನಿಮಿಷ ಆಗಿದೆ, ತೆಗೆಯೋಣ. ಸ್ವಲ್ಪ ನೆಂದಿದ್ರೆ ಚೆನ್ನಾಗಿ ದೋಸೆ ಬರುತ್ತೆ. ಹಿಟ್ಟು ಹೊಂದ್ಕೊಬೇಕಲ್ವ, ಅದಕ್ಕೆ. ಹೀಗೆ ಇದನ್ನು ಇಟ್ಟು ಮಾಡಬೇಕು. ಅದನ್ನು ಮುಚ್ಚಿಡೋಣ. ತೆಗೆಯೋಣ.
ಈ ದೋಸೆ ತುಂಬ ತರಕಾರಿಗಳು ಹಾಕಿರೋ ದೋಸೆ ರೆಡಿ ಆಗ್ತಾ ಇದೆ. ಈಗ ಇದನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳೋಣ. ಈ ತರಕಾರಿಗಳು ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೇಕು, ತುಂಬ ಒಳ್ಳೆಯದಾಗುತ್ತೆ. ಇದರ ಮೇಲೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ತೀನಿ. ತುಪ್ಪ ಹಾಕಿ ಕೊಡೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ, ದೇಹಕ್ಕೆ ಉತ್ತಮವೂ ಹೌದು. ಮಕ್ಕಳಿಗೆ ಹೀಗೆ ಮಾಡಿಕೊಡಿ. ಇದನ್ನು ತಟ್ಟೆಯಲ್ಲಿ ತಗೊಳ್ಳೋಣ. ತಟ್ಟೆ ತಗೊಳ್ತಾ ಇದ್ದೀನಿ. ಹೀಗೆ ಹಾಕ್ಕೋಬೇಕು. ಎಲ್ಲ ಅಲಂಕಾರ ಮಾಡಿದೆ ಇದಕ್ಕೆ ದೋಸೆಗೆ. ಅದು ಹೀರೆಕಾಯಿ ಚಟ್ನಿನೇ ಹಾಕ್ತಾಯಿದ್ದೀನಿ ತಿನ್ನೋದಕ್ಕೆ. ಒಗ್ಗರಣೆ ಹಾಕಿದಂತಹ ಹೀರೆಕಾಯಿ ಚಟ್ನಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹೀಗೆ ಮಾಡಿಕೊಂಡು ನೀವು ತಿನ್ನಿ, ಮಕ್ಕಳಿಗೂ ಕೊಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.